Hi guys, ನಾನು ನಿಮ್ಮ ಕನ್ನಡದ ಹುಡುಗಿ. ನಮ್ಮ Tech Kannadati ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಟಾಪಿಕ್ ಏನು ಅಂತಂದ್ರೆ ಮೂರ್ ಸಾವಿರ ಒಳಗಡೆ Best T W S earbuds. ನಿಮ್ಗೆ ಗೊತ್ತಾ, ಈ ಪ್ರೈಸ್ ಸೆಗ್ಮೆಂಟ್ ಅಲ್ಲಿ ತುಂಬಾ ಕಾಂಪಿಟೇಷನ್ ಇದೆ. J B L, boat, Realme, one plus ಎಲ್ಲ ಬ್ರ್ಯಾಂಡ್ಸ್ ಕೂಡ ಈಗ ಮೂರ್ ಸಾವಿರ ಬಜೆಟ್ ರೇಂಜ್ ಅಲ್ಲಿ ಪ್ರೀಮಿಯಂ ಫೀಚರ್ಸ್ ಕೊಡ್ತಾ ಇದ್ದಾರೆ. A N C, Dolby Atmos, gaming mode ಎಲ್ಲವೂ ಮೂರ್ ಸಾವಿರ ಒಳಗಡೆ ಸಿಗುತ್ತೆ. ಆದ್ರೆ ಮೂರ್ ಸಾವಿರಗೆ ಯಾವುದು ವರ್ತಿದೆ, ಜೊತೆಗೆ sound quality, A N C, mic clarity, battery life ಎಲ್ಲವನ್ನು ನಾನು ಇವತ್ತಿನ ವಿಡಿಯೋಲಿ ಕವರ್ ಮಾಡಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ನೀವು ಕೊನೆಯವರೆಗೂ ನೋಡಿ. ನಮ್ಮ ಲಿಸ್ಟ್ ಅಲ್ಲಿ ಫಿಫ್ತ್ ಅಲ್ಲಿ ಇರೋದು C M F Buds two plus. ಇದ್ರ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ, ಪ್ರೀಮಿಯಂ ಡಿಸೈನ್ ಜೊತೆಗೆ ಬರುತ್ತೆ. ಇದರಲ್ಲಿ twelve M M L C P drivers use ಸಿಗುತ್ತೆ. ಇದರ ಸೌಂಡ್ ಪರವಾಗಿಲ್ಲ, ಲೌಡ್ ಆಗಿದೆ. ಇದರಲ್ಲಿ ಡೀಪ್ ಬೇಸ್ ಕೇಳಿಸುತ್ತೆ. ಇದರ ವೋಕಲ್ಸ್ ಕ್ಲಿಯರ್ ಆಗಿದೆ, ಡೀಟೇಲ್ಸ್ ಚೆನ್ನಾಗಿದೆ. ಜೊತೆಗೆ ಇದರಲ್ಲಿ S B C, A A C ಹಾಗೆ L D A C support ಇದೆ. ಮೂರ್ ಸಾವಿರ ಬಜೆಟ್ ಅಲ್ಲಿ ಇದರ ಸೌಂಡ್ ಕ್ಲಾರಿಟಿ ಚೆನ್ನಾಗಿದೆ. ಇದರಲ್ಲಿ up to fifty D B hybrid active noise cancellation ಸಿಗುತ್ತೆ. ಇಂಡೋರ್ ಅಲ್ಲಿ ಫ್ಯಾನ್ ನಾಯ್ಸ್ ಆಗಲಿ ಅಥವಾ ಎ ಸಿ ಸೌಂಡ್ ಏನು ಕೇಳಿಸೋದಿಲ್ಲ. ಆದ್ರೆ ಔಟ್ಡೋರ್ ಅಲ್ಲಿ ಸ್ವಲ್ಪ ಟ್ರಾಫಿಕ್ ಸೌಂಡ್ ಕೇಳಿಸುತ್ತೆ. ಜೊತೆಗೆ ಇದರಲ್ಲಿ ಗೇಮಿಂಗ್ ಮೋಡ್ ಸಿಗುತ್ತೆ. ಹಾಗೆ ಇದರಲ್ಲಿ ಸಿಕ್ಸ್ ಮೈಕ್ ಸಿಗುತ್ತೆ. ಪ್ಲಸ್ ಇದರಿಂದ ನೀವು ಕಾಲ್ಸ್ ಅಲ್ಲಿ ಮಾತಾಡುವಾಗ ನಿಮ್ಮ ವಾಯ್ಸ್ ಕ್ಲೀನ್ ಆಗಿ ಕೇಳಿಸುತ್ತೆ. ಇನ್ನು ಇದರ ಕೇಸ್ ಅಲ್ಲಿ five hundred M H battery ಸಿಗುತ್ತೆ. ಇದರ ಎ ಎನ್ ಸಿ ಆನ್ ಮಾಡಿದಾಗ ಫಿಫ್ಟಿ ಅವರ್ಸ್ ಪ್ಲೇ ಬ್ಯಾಕ್ ಕೊಡುತ್ತೆ. ಎ ಎನ್ ಸಿ ಆಫ್ ಮಾಡಿದಾಗ sixty one hours play back ಕೊಡುತ್ತೆ. ಇದನ್ನ ಟೆನ್ ಮಿನಿಟ್ಸ್ ಚಾರ್ಜ್ ಮಾಡಿದ್ರೆ buds eight point five hours play back ಸಿಗುತ್ತೆ. ಆದ್ರೆ ಇದು ಫುಲ್ ಚಾರ್ಜ್ ಆಗೋದಕ್ಕೆ one hour thirty five minutes ಬೇಕಾಗುತ್ತೆ. ಇದು ಕೇವಲ ಫಾರ್ಟಿ ಗ್ರಾಮ್ ವೆಯ್ಟ್ ಇದೆ, ಲೈಟ್ ವೆಯ್ಟ್ ಫೀಲ್ ಆಗುತ್ತೆ. ಹಾಗೆ ಇದರಲ್ಲಿ ಬ್ಲೂಟೂತ್ ಫೈವ್ ಪಾಯಿಂಟ್ ಫೋರ್ ಸಿಗುತ್ತೆ, ಡ್ಯೂಯಲ್ ಡಿವೈಸ್ ಪೇರಿಂಗ್ ಇದೆ, ಗೂಗಲ್ ಫಾಸ್ಟ್ ಪೇರಿಂಗ್ ಸಿಗುತ್ತೆ, fifty milli second gaming latency ಸಿಗುತ್ತೆ. ಇದರ ಇಯರ್ಬಡ್ಸ್ ಆಪ್ ನಲ್ಲಿ A N C, touch control customization ಮಾಡ್ಕೋಬಹುದು. ಈ ಬಡ್ಸ್ ಈಗ ನಿಮ್ಗೆ ಎರಡ್ ಸಾವಿರದ ಐನೂರ ತೊಂಬತ್ತೊಂಬತ್ತಕ್ಕೆ ನಿಮ್ಗೆ ಸಿಗುತ್ತೆ. ನೆಕ್ಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಫೋರ್ತ್ ಅಲ್ಲಿ ಇರೋದು OnePlus Nord Buds three Pro. ಇದ್ರ ಡಿಸೈನ್ ಪ್ರೀಮಿಯಂ ಫೀಲ್ ಕೊಡುತ್ತೆ, ಮ್ಯಾಟ್ ಫಿನಿಶಿಂಗ್ ಕೇಸ್ ಇದೆ, ಸ್ಟ್ರಾಂಗ್ ಆಗಿದೆ, clean OnePlus aesthetic look ಇದೆ. ಇದರಲ್ಲಿ twelve point four M M dynamic drivers use ಮಾಡಿದ್ದಾರೆ. ಇದರ ಸೌಂಡ್ ಲೌಡ್ ಆಗಿದೆ ಮತ್ತೆ ಕ್ರಿಸ್ಪ್ ಆಗಿದೆ. ಇದರಲ್ಲಿ ಡೀಪ್ ಬೇಸ್ ಕೂಡ ಕೇಳಿಸುತ್ತೆ. ಬೇಸ್ ಲವರ್ಸ್ಗಾಗಿ ಆಪ್ ಅಲ್ಲಿ ಬೇಸ್ ವೇವ್ ಅಲ್ಗಾರಿದಮ್ ಇದೆ. ಬೇಸ್ ಇಂಟೆನ್ಸಿಟಿನ ಅಡ್ಜಸ್ಟ್ ಮಾಡ್ಕೋಬಹುದು. ಇದರ ವೋಕಲ್ಸ್ ಕ್ಲಿಯರ್ ಆಗಿದೆ, ಟ್ರೆಬಲ್ ನಲ್ಲಿ ಸ್ಪಾರ್ಕಲ್ ಚೆನ್ನಾಗಿದೆ. ಅದರಿಂದ ಡೀಟೇಲ್ಸ್ ಲವರ್ಸ್ಗೂ ಕೂಡ ಇದು ಪರ್ಫೆಕ್ಟ್ ಆಗಿರುತ್ತೆ. ಜೊತೆಗೆ ಇದರಲ್ಲಿ ಎಸ್ ಬಿ ಸಿ ಹಾಗೆ ಎ ಎ ಸಿ ಸಪೋರ್ಟ್ ಇದೆ. ಆದ್ರೆ ಎಲ್ ಡಿ ಎ ಸಿ ಇಲ್ಲ, ಎಲ್ ಎಚ್ ಡಿ ಸಿ ಇಲ್ಲ. ಇದರಿಂದ audio file level detail miss ಆಗ್ಬೋದು. ಆದ್ರೆ ಮೂರ್ ಸಾವಿರ ಬಜೆಟ್ ಅಲ್ಲಿ ಕ್ಲಾರಿಟಿ ಚೆನ್ನಾಗಿದೆ. ಮತ್ತೆ ಇದರಲ್ಲಿ up to forty nine D B active noise cancellation ಇದೆ ಅಂತ ಒನ್ ಪ್ಲಸ್ ಕ್ಲೈಮ್ ಮಾಡುತ್ತೆ. ಮತ್ತೆ ಇಂಡೋರ್ ಟೆಸ್ಟ್ ಅಲ್ಲಿ ಫ್ಯಾನ್ ನಾಯ್ಸ್ ಅಥವಾ ಎ ಸಿ ಸೌಂಡ್ ಎಲ್ಲ ಆಲ್ಮೋಸ್ಟ್ ಕೇಳಿಸೋದೇ ಇಲ್ಲ. ಆದ್ರೆ ಔಟ್ಡೋರ್ ಟೆಸ್ಟ್ ನಲ್ಲಿ ಟ್ರಾಫಿಕ್ ಸೌಂಡ್ ಹಾಗೆ ಎಂಬಿಯನ್ ಸೌಂಡ್ ಕೇಳಿಸುತ್ತೆ. ಜೊತೆಗೆ ಇದರಲ್ಲಿ ಟ್ರಾನ್ಸ್ಪರೆನ್ಸಿ ಮೋಡ್ ಸಿಗುತ್ತೆ. ಹಾಗೆ ಇದರ three mic system plus A I noise reduction algorithm ನಿಮ್ಮ ಕಾಲ್ಸ್ ಟೈಮ್ ಅಲ್ಲಿ ವಾಯ್ಸ್ ಕ್ಲೀನ್ ಆಗಿ ಕೇಳಿಸುತ್ತೆ. ಇದನ್ನ ಪರ್ಸನಲಿ ಔಟ್ಡೋರ್ ಕಾಲ್ ಟೆಸ್ಟ್ ಮಾಡಿದೀನಿ. ಮತ್ತೆ ಇದರ ಕ್ಲಾರಿಟಿ ಇಮ್ಮರ್ಸಿವ್ ಆಗಿರುತ್ತೆ. ಇನ್ನು ಇದರ ಇಯರ್ಬಡ್ಸ್ ಅಲ್ಲಿ fifty eight M H battery ಸಿಗುತ್ತೆ. ಇವು ಟ್ವೆಲ್ ಅವರ್ಸ್ ಪ್ಲೇ ಬ್ಯಾಕ್ ಕೊಡುತ್ತೆ. ಹಾಗೆ ಇದರ ಕೇಸ್ ಅಲ್ಲಿ four forty M H battery ಸಿಗುತ್ತೆ. ಇದು ಎ ಎನ್ ಸಿ ಆನ್ ಮಾಡಿದಾಗ ಫಾರ್ಟಿ ಅವರ್ಸ್ ಪ್ಲೇ ಬ್ಯಾಕ್ ಕೊಡುತ್ತೆ.
ಎ ಎನ್ ಸಿ ಆಫ್ ಮಾಡಿದಾಗ ಫಾರ್ಟಿ ಫೋರ್ ಅವರ್ಸ್ ಪ್ಲೇಬ್ಯಾಕ್ ಕೊಡುತ್ತೆ. ಇದನ್ನ ಟೆನ್ ಮಿನಿಟ್ಸ್ ಚಾರ್ಜ್ ಮಾಡಿದ್ರೆ ಬಡ್ಸ್ ಫೈವ್ ಅವರ್ಸ್ ಹಾಗೆ case six hours, total eleven hours playback ಸಿಗುತ್ತೆ. ಇದು ಇದರ ಹ್ಯೂಜ್ ಅಡ್ವಾಂಟೇಜ್ ಆಗಿರುತ್ತೆ. ಆದ್ರೆ ಇದು ಫುಲ್ ಚಾರ್ಜ್ ಆಗೋದಕ್ಕೆ ಟೂ ಅವರ್ಸ್ ಬೇಕಾಗುತ್ತೆ. ಇದು ಮತ್ತೆ ಕೇವಲ ಥರ್ಟಿ ಏಟ್ ಗ್ರಾಮ್ ವೆಯ್ಟ್ ಇರುತ್ತೆ. ಲೈಟ್ ವೆಯ್ಟ್ ಫೀಲ್ ಆಗುತ್ತೆ. ನಾವು ಇದನ್ನ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಹಾಗೆ ಇದರಲ್ಲಿ ಬ್ಲೂಟೂತ್ ಫೈವ್ ಪಾಯಿಂಟ್ ಫೋರ್ ಸಿಗುತ್ತೆ. ಡ್ಯೂಯಲ್ ಡಿವೈಸ್ ಪೇರಿಂಗ್ ಆಗುತ್ತೆ. ಗೂಗಲ್ ಫಾಸ್ಟ್ ಪೇರಿಂಗ್ ಇದೆ. Forty seven millisecond gaming latency ಸಿಗುತ್ತೆ. ಇದಕ್ಕೆ I P five five rating ಇದೆ. ಇದರ ಮೇಲೆ ಸ್ವಲ್ಪ ನೀರು ಬಿದ್ರೂ ಏನೂ ಆಗೋದಿಲ್ಲ. ಇದರ ಹೇ ಮೆಲೋಡಿ ಆಪ್ ಅಲ್ಲಿ E Q level, A N C, touch control customise ಮಾಡ್ಕೋಬಹುದು. ಈ ಬಡ್ಸ್ ಈಗ ನಿಮ್ಗೆ ಎರಡ್ ಸಾವಿರದ ಆರ್ನೂರ ತೊಂಬತ್ತೊಂಬತ್ತಕ್ಕೆ ನಿಮ್ಗೆ ಸಿಗ್ತಾ ಇದೆ. ನೆಕ್ಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಥರ್ಡ್ ಅಲ್ಲಿ ಇರೋದು ಬೋಟ್ ನಿರ್ವಾಣ ಜೆನಿತ್ ಪ್ರೋ. ಈ ಇಯರ್ಬಡ್ಸ್ ಮೂರ್ ಸಾವಿರ ರೇಂಜ್ ಅಲ್ಲಿ ಪ್ರೀಮಿಯಂ ಸ್ಪೆಸಿಫಿಕೇಶನ್ ಕೊಡುತ್ತೆ. ಎಸ್ಪೆಷಲಿ ಮ್ಯೂಸಿಕ್ ಹಾಗೆ ಮೂವಿ ಲವರ್ಸ್ಗೆ ಇದು ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಬಲ್ಕಿ ಆಗಿದೆ, ಆದ್ರೆ ಲಾಂಗ್ ಸೆಷನ್ಗೆ ಚೆನ್ನಾಗಿರುತ್ತೆ. ಇದರಲ್ಲಿ ಟ್ವೆಲ್ ಎಂ ಎಂ ಡ್ರೈವರ್ಸ್ ಇದೆ. ಸೌಂಡ್ ವೈಡ್ ಆಗಿ ಕೇಳಿಸುತ್ತೆ. ಇಮರ್ಸಿವ್ ಫೀಲ್ ಕೊಡುತ್ತೆ. ಇದರ ಲೋಸ್ ರಿಚ್ ಆಗಿದೆ, ಮಿಡ್ ಸಾಲಿಡ್ ಆಗಿದೆ, ಹೈಸ್ ಡೀಸೆಂಟ್ ಆಗಿದೆ. ಇದು ಹೈ ರೆಸ್ ಆಡಿಯೋ ಸರ್ಟಿಫೈಡ್ ಆಗಿದೆ. L D A C support ಇದೆ. ಹಾಗೆ ಇದರಲ್ಲಿ ಡೋಲ್ಬಿ ಅಟ್ಮಾಸ್ ಜೊತೆಗೆ ಹೆಡ್ ಟ್ರ್ಯಾಕಿಂಗ್ ಕೂಡ ಸಿಗುತ್ತೆ. ಈ ಫೀಚರ್ಸ್ ಅಂಡರ್ ಮೂರ್ ಸಾವಿರ ಅಲ್ಲಿ ಅನ್ಬಿಲಿವೇಬಲ್ ಆಗಿದೆ. ಮೂವೀಸ್ ನೋಡುವಾಗ ಸರೌಂಡ್ ಎಕ್ಸ್ಪೀರಿಯನ್ಸ್ ಸೂಪರ್ ರಿಯಲಿಸ್ಟಿಕ್ ಆಗಿರುತ್ತೆ. ಇದರ hybrid adaptive A N C up to fifty D B noise ನ ಕ್ಯಾನ್ಸಲ್ ಮಾಡುತ್ತೆ. ಇಂಡೋರ್ ಟೆಸ್ಟ್ ಅಲ್ಲಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಔಟ್ಡೋರ್ ಅಲ್ಲಿ eighty to eighty five percent background noise ನ ರೆಡ್ಯೂಸ್ ಮಾಡುತ್ತೆ. ಬೋಟ್ ಹೆಡ್ಫೋನ್ಸ್ ಆಪ್ ಅಲ್ಲಿ ಇದರ ಇ ಕ್ಯೂ ಹಾಗೆ ಎ ಎನ್ ಸಿ ನ ಅಡ್ಜಸ್ಟ್ ಮಾಡಬಹುದು. ಇದರ six mic system plus A I noise cancellation ನಿಮ್ಮ ಕಾಲ್ ಕ್ವಾಲಿಟಿನ ಚೆನ್ನಾಗಿ ಕೇಳಿಸೋ ತರ ಮಾಡುತ್ತೆ. ಔಟ್ಡೋರ್ ಅಲ್ಲಿ ವಿಂಡ್ ಮತ್ತೆ ಟ್ರಾಫಿಕ್ ನಾಯ್ಸ್ ಎಲ್ಲಾನು ಫಿಲ್ಟರ್ ಆಗಿ ನಿಮ್ಮ ವಾಯ್ಸ್ ಕ್ಲೀನ್ ಆಗಿ ಕೇಳಿಸೋ ತರ ಬರುತ್ತೆ. ಆದ್ರೆ ಈ ಇಯರ್ಬಡ್ಸ್ ನಿಂದ ಡೈರೆಕ್ಟ್ ಆಗಿ ನೋಟಿಫಿಕೇಶನ್ ವಾಲ್ಯೂಮ್ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಫೋನ್ ಮೂಲಕ ನೀವು ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಮತ್ತೆ ಬಡ್ಸ್ ಅಲ್ಲಿ ಸಿಕ್ಸ್ಟಿ ಎಂ ಎಚ್ ಬ್ಯಾಟ್ರಿ ಇದೆ. ಕೇಸ್ ಅಲ್ಲಿ six hundred M H battery ಸಿಗುತ್ತೆ. ಇದರಲ್ಲಿ ಎ ಎನ್ ಸಿ ಆಫ್ ಮಾಡಿದಾಗ ಏಯ್ಟಿ ಅವರ್ಸ್ ಪ್ಲೇ ಬ್ಯಾಕ್ ಕೊಡುತ್ತೆ. ಎ ಎನ್ ಸಿ ಆನ್ ಮಾಡಿದಾಗ ಫಾರ್ಟಿ ಅವರ್ಸ್ ಪ್ಲೇ ಬ್ಯಾಕ್ ಕೊಡುತ್ತೆ. ಇದರ ಟೆನ್ ಮಿನಿಟ್ಸ್ ಚಾರ್ಜ್ ಮಾಡಿದ್ರೆ ಫೋರ್ ಅವರ್ಸ್ ಪ್ಲೇ ಟೈಮ್ ಕೊಡುತ್ತೆ. ಇದು zero to hundred percent full charge ಆಗೋದಕ್ಕೆ ಒನ್ ಅವರ್ ಥರ್ಟಿ ಮಿನಿಟ್ಸ್ ಬೇಕಾಗುತ್ತೆ. ಹಾಗೆ ಇದರಲ್ಲಿ ಬ್ಲೂಟೂತ್ ಫೈವ್ ಪಾಯಿಂಟ್ ಫೋರ್ ಸಿಗುತ್ತೆ. ಡ್ಯೂಯಲ್ ಡಿವೈಸ್ ಸಪೋರ್ಟ್ ಮಾಡುತ್ತೆ. ಗೇಮಿಂಗ್ಗೋಸ್ಕರ sixty millisecond best mode ಕೂಡ ಸಿಗುತ್ತೆ. ಇದಕ್ಕೆ I P X four rating ಕೂಡ ಸಿಗುತ್ತೆ. ಈ ಬಡ್ಸ್ ನಿಮ್ಗೆ ಎರಡ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತಕ್ಕೆ ನಿಮ್ಗೆ ಸಿಗುತ್ತೆ. ನೆಕ್ಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಸೆಕೆಂಡ್ ಅಲ್ಲಿ ಇರೋದು J B L Wave Buds two. J B L ಅಂದ್ರೆ ಸೌಂಡ್ ಕ್ವಾಲಿಟಿ ಬೆಸ್ಟ್ ಆಗಿರುತ್ತೆ. ಇದರಲ್ಲಿ ಏಟ್ ಎಂ ಎಂ ಡ್ರೈವರ್ ಸಿಗುತ್ತೆ. ಜೊತೆಗೆ J B L pure bass tech ಕೂಡ ಸಿಗುತ್ತೆ. ಈಚ್ ಬಡ್ಸ್ ಬಂದು four point five gram weight ಇರುತ್ತೆ. Full case thirty five gram weight ಇರುತ್ತೆ. ಇದರ ಸೌಂಡ್ ಕ್ವಾಲಿಟಿ ಚೆನ್ನಾಗಿದೆ. ಇದರ ವೋಕಲ್ಸ್ ಕ್ರಿಸ್ಪ್ ಆಗಿದೆ, ಟ್ರೆಬಲ್ ಬ್ಯಾಲೆನ್ಸ್ಡ್ ಆಗಿದೆ ಮತ್ತೆ ಎನರ್ಜೆಟಿಕ್ ಬೇಸ್ ಬರುತ್ತೆ. ಇದು ಲಾಂಗ್ ಮ್ಯೂಸಿಕ್ ಸೆಷನ್ಗೆ ಪರ್ಫೆಕ್ಟ್ ಆಗಿರುತ್ತೆ. ಹಾಗೆ J B L headphone app ಅಲ್ಲಿ ಇ ಕ್ಯೂ ಕಸ್ಟಮೈಸ್ ಮಾಡಬಹುದು. ಸೂದಿಂಗ್ ಬ್ಯಾಕ್ ಗ್ರೌಂಡ್ ಸೌಂಡ್ಸ್ ಕೇಳೋದಕ್ಕೆ ರಿಲ್ಯಾಕ್ಸ್ ಮೂಡ್ ಕೂಡ ಇದೆ. ಇದರ ಎ ಎನ್ ಸಿ ಈ ಪ್ರೈಸ್ ಅಲ್ಲಿ ಚೆನ್ನಾಗಿದೆ. ಲೋ ಫ್ರೀಕ್ವೆನ್ಸಿ ಸೌಂಡ್ ಅಂದ್ರೆ ಎ ಸಿ, ಫ್ಯಾನ್ ಏನು ಕೇಳಿಸೋದೇ ಇಲ್ಲ. ಆದ್ರೆ ಹೈ ಫ್ರೀಕ್ವೆನ್ಸಿ ಅಂದ್ರೆ ಟ್ರಾಫಿಕ್ ಸೌಂಡ್ ಸ್ವಲ್ಪ ಕೇಳಿಸುತ್ತೆ.
ಆದ್ರೆ ಸ್ಮಾರ್ಟ್ ಆಂಬಿಯೆಂಟ್ ಮೋಡ್ ಯೂಸ್ ಮಾಡಿದ್ರೆ ಔಟ್ಡೋರ್ ಸೌಂಡ್ ಕೂಡ ಕಡಿಮೆ ಆಗುತ್ತೆ. ಇದರಲ್ಲಿ ಫೋರ್ ಮೈಕ್ ಸೆಟಪ್ ಇದೆ. ಇದರ ಕಾಲ್ ಕ್ಲಾರಿಟಿ ಡೀಸೆಂಟ್ ಆಗಿದೆ. ಇಂಡೋರ್ ಅಥವಾ ಔಟ್ಡೋರ್ ಎರಡು ಕಡೆ ಯೂಸ್ ಮಾಡಿದ್ರು ವಾಯ್ಸ್ ಆಡಿಬಲ್ ಆಗಿರುತ್ತೆ. ಇದರ ಬಡ್ಸ್ ಅಲ್ಲಿ forty nine M H battery ಸಿಗುತ್ತೆ. ಹಾಗೆ ಇದರ ಕೇಸ್ ಅಲ್ಲಿ five fifty M H battery ಸಿಗುತ್ತೆ. ಇದರ ಎ ಎನ್ ಸಿ ಆಫ್ ಮಾಡಿದಾಗ ಫಾರ್ಟಿ ಅವರ್ಸ್ ಪ್ಲೇಬ್ಯಾಕ್ ಕೊಡುತ್ತೆ. ಎ ಎನ್ ಸಿ ಆನ್ ಮಾಡಿದಾಗ ಥರ್ಟಿ ಅವರ್ಸ್ ಪ್ಲೇಬ್ಯಾಕ್ ಕೊಡುತ್ತೆ. ಜೊತೆಗೆ ಇದರಲ್ಲಿ ಬ್ಲೂಟೂತ್ ಫೈವ್ ಪಾಯಿಂಟ್ ತ್ರೀ ಸಿಗುತ್ತೆ. ಮಲ್ಟಿ ಪಾಯಿಂಟ್ ಪೇರಿಂಗ್ ಸಪೋರ್ಟ್ ಮಾಡುತ್ತೆ. ಗೂಗಲ್ ಫಾಸ್ಟ್ ಪೇರ್ ಸಿಗುತ್ತೆ. ಮೈಕ್ರೋಸಾಫ್ಟ್ ಶಿಫ್ಟ್ ಪೇರ್ ಕೂಡ ಸಿಗುತ್ತೆ. ಹಾಗೆ ಇದರ ಬಡ್ಸ್ಗೆ I P five four rating ಸಿಗುತ್ತೆ. ಕೇಸ್ಗೆ I P X two rating ಸಿಗುತ್ತೆ. ಈ ಬಡ್ಸ್ ಈಗ ನಿಮ್ಗೆ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಸಿಗುತ್ತೆ. ಕೊನೆಯದಾಗಿ ನಮ್ಮ ಲಿಸ್ಟ್ ಅಲ್ಲಿ ಫಸ್ಟ್ ಅಲ್ಲಿ ಇರೋದು ರಿಯಲ್ಮಿ ಬಡ್ಸ್ ಏರ್ ಸೆವೆನ್. ಇದು ಮೋಸ್ಟ್ ಸರ್ಪ್ರೈಸಿಂಗ್ ಪರ್ಫಾರ್ಮರ್ ಆಗಿದೆ. ಇದರಲ್ಲಿ twelve point four M M dynamic bass driver ಸಿಗುತ್ತೆ. ಡೀಪ್ ಬೇಸ್ ಚೆನ್ನಾಗಿ ಕೇಳಿಸುತ್ತೆ. ವೋಕಲ್ಸ್ ಕ್ಲಿಯರ್ ಆಗಿದೆ. ಮತ್ತೆ ಈ buds four naught nine gram weight ಇದೆ. ಅದರಿಂದ ಇದು ಲೈಟ್ ವೈಟ್ ಹಾಗೆ ಸೂಪರ್ ಕಂಫರ್ಟಬಲ್ ಆಗಿರುತ್ತೆ. ಇದರ ಹೈಲೈಟ್ಸ್ ಏನು ಅಂತಂದ್ರೆ ಇದರಲ್ಲಿ L H D C five point zero high res audio support ಸಿಗುತ್ತೆ. ಇದರಿಂದ ಡೀಟೇಲ್ಸ್ ಎಕ್ಸಲೆಂಟ್ ಆಗಿ ಬರುತ್ತೆ. ಸೆಪರೇಷನ್ ಚೆನ್ನಾಗಿ ಕೇಳಿಸುತ್ತೆ. ಇದರ ಆಡಿಯೋ ಬಂದು ಮೂರ್ ಸಾವಿರ ಅಲ್ಲಿ ಟಾಪ್ ಕ್ಲಾಸ್ ಆಗಿರುತ್ತೆ. ಇದರಲ್ಲಿ ಎ ಎ ಸಿ ಮತ್ತೆ ಎಸ್ ಬಿ ಸಿ ಕೋಡ್ ಸಿಗುತ್ತೆ. ಇದು ಓಪೋ, ರಿಯಲ್ಮಿ, ವಿವೋ ಫೋನ್ಸ್ ಅಲ್ಲಿ ಚೆನ್ನಾಗಿ ವರ್ಕ್ ಆಗುತ್ತೆ. L H D C full support ಸಿಗುತ್ತೆ. ಸ್ಯಾಮ್ಸಂಗ್ ಡಿವೈಸ್ ನಲ್ಲಿ A A C fall back ಆಗುತ್ತೆ. ಇದರ hybrid A N C up to fifty two D B ವರ್ಗೂ ಹೋಗುತ್ತೆ. ಇದರಲ್ಲಿ four A N C mode ಸಿಗುತ್ತೆ. ಇದು ಸರೌಂಡಿಂಗ್ಸ್ಗೆ ಆಟೋಮೆಟಿಕಲಿ ಬೇಸ್ ನ ಅಡ್ಜಸ್ಟ್ ಮಾಡುತ್ತೆ. ಇದು ಔಟ್ಡೋರ್ ಅಲ್ಲಿ seventy to eighty percent background noise ನ ಬ್ಲಾಕ್ ಮಾಡುತ್ತೆ. ಇದರಲ್ಲಿ ಟೋಟಲ್ ಸಿಕ್ಸ್ ಮೈಕ್ ಸಿಗುತ್ತೆ. ಇದರಿಂದ ಕಾಲ್ಸ್ ಕ್ಲಿಯರ್ ಆಗಿ ಕೇಳಿಸುತ್ತೆ. ಹಾಗೆ ಈ ಬಡ್ಸ್ ಅಲ್ಲಿ sixty two M H battery ಸಿಗುತ್ತೆ. ಇದರ ಕೇಸ್ ಅಲ್ಲಿ four eighty M H battery ಸಿಗುತ್ತೆ. ಇದರ ಎ ಎನ್ ಸಿ ನ ಆಫ್ ಮಾಡಿದಾಗ ಫಿಫ್ಟಿ ಟೂ ಅವರ್ಸ್ ಪ್ಲೇ ಬ್ಯಾಕ್ ಕೊಡುತ್ತೆ. ಇದು ನೈಂಟಿ ಮಿನಿಟ್ಸ್ ಫುಲ್ ಚಾರ್ಜ್ ಆಗೋದಕ್ಕೆ ತಗೊಳುತ್ತೆ. ಮತ್ತೆ ಇದರಲ್ಲಿ ಬ್ಲೂಟೂತ್ ಫೈವ್ ಪಾಯಿಂಟ್ ಫೋರ್ ಸಿಗುತ್ತೆ. ಡ್ಯೂಯಲ್ ಡಿವೈಸ್ ಪೇರಿಂಗ್ ಸಪೋರ್ಟ್ ಮಾಡುತ್ತೆ. Forty five milli second low latency ಸಿಗುತ್ತೆ. ಇದು I P five five water resistant ಆಗಿರುತ್ತೆ. ಜೊತೆಗೆ ರಿಯಲ್ಮಿ ಲಿಂಕ್ ಆಪ್ ಅಲ್ಲಿ E Q, A N C, touch control, three sixty degree spatial audio ಎಲ್ಲನೂ ಕಸ್ಟಮೈಸ್ ಮಾಡ್ಕೋಬಹುದು. ಸೊ ಗೈಸ್, ಇವು ಮೂರ್ ಸಾವಿರ ಒಳಗಡೆ Best T W S earbuds ಆಗಿದ್ದಾವೆ. ನಿಮ್ಗೆ ಬೆಸ್ಟ್ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಬೇಕು ಅಂತಂದ್ರೆ C M F Buds two plus ಅಥವಾ OnePlus Nord Bud three ಪ್ರೋನ ತಗೋಬಹುದು. ಆದ್ರೆ ನಿಮ್ಗೆ ಬೆಸ್ಟ್ ಸೌಂಡ್ ಕ್ವಾಲಿಟಿ ಹಾಗೆ L H D C support ಬೇಕು ಅಂತಂದ್ರೆ ರಿಯಲ್ಮಿ ಬಡ್ಸ್ ಏರ್ ಸೆವೆನ್ ತಗೋಬಹುದು. ಅಥವಾ ನಿಮ್ಗೆ best Dolby Atmos plus L D A C combo ಬೇಕು ಅಂತಂದ್ರೆ ಬೋಟ್ ನಿರ್ವಾಣ ಜೆನಿತ್ ಪ್ರೋ ತಗೋಬಹುದು. ಅಥವಾ ನಿಮ್ಗೆ ಬ್ಯಾಲೆನ್ಸ್ಡ್ ಹಾಗೆ ರಿಲಯಬಲ್ ಪರ್ಫಾರ್ಮೆನ್ಸ್ ಬೇಕು ಅಂತ ಅಂದ್ರೆ J B L Wave Buds two ತಗೋಬಹುದು. ಅದರಿಂದ ನಿಮ್ಮ ಯೂಸೇಜ್ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಗೇಮಿಂಗ್ ಮತ್ತೆ ಕಾಲ್ಸ್ ಜಾಸ್ತಿ ಮಾಡ್ತಾ ಇದ್ರೆ ಒನ್ ಪ್ಲಸ್ ಅಥವಾ ಬೋಟ್ ನ ತಗೊಳ್ಳಿ. ಪ್ಯೂರ್ ಮ್ಯೂಸಿಕ್ ಕ್ಲಾರಿಟಿ ಬೇಕು ಅಂತಂದ್ರೆ ರಿಯಲ್ಮಿ ತಗೊಳ್ಳಿ. ಆದ್ರೆ J B L balanced daily ಯೂಸ್ಗೆ perfect ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋಲಿ top five best T W S ಬಗ್ಗೆ ಹೇಳಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವುದು ಬೆಸ್ಟ್ ಅನ್ಸುತ್ತೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ನಮ್ಮ Tech Kannadati ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ Tech review ಅಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. ಬಾಯ್.